ಅನ್ಸ್ಬಿಟ್ಟಿದೆ ಮಾತ್ರ. ನರ್ಕ ನೋಡ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ಯಪ್ಪ, ಯಾವ ಥರನೇ ಇದೆ ಸೇಮು. ಮೋಡ ಹೋಗ್ತಾ ಇದೆ, ಯೋಚನೆ ಮಾಡಿ. ತುಂಬಾ ಎತ್ತರದಲ್ಲಿದೆ ಈ ಪ್ಲೇಸ್, ಜಾಗ. ನೀವು ಒಬ್ಬರೇ ಇದ್ದೀರಲ್ಲ ಇಲ್ಲಿ, ನಿಮಗೆ ಭಯ ಆಗಲ್ವಾ? ಫುಲ್ ಕ್ಲೋಸ್ ಆಗ್ಬಿಟ್ಟಿದೆ ಗುರು, ಏನ್ ಮಾಡಿದ್ರು ಹೋಗಕ್ಕಾಗಲ್ಲ, ಅಲ್ಲಿ ಫುಲ್ ಮರ. ಇವಾಗ ಇವ್ರು ಬರಲ್ವಂತೆ, ಲೋಕಲ್ಸ್ ಅವ್ರು ಯಾರು ಬರಲ್ವಂತೆ. ನಮ್ಗೆ ಬೀಚಸ್ಗಳು ಹೆಂಗಿದೆ ಅಂತ ರೂಟ್ ಕಂಡಿಡ್ಕೊಂಡು ಹೋಗೋದೇ ಕಷ್ಟ. ಸಿಗ್ತಾ ಇಲ್ಲ ಗುರು, ಸುಸ್ತಾಗೋಯ್ತು ಮಾತ್ರ ಗುರು. ಫೈನಲ್ ಆಗಿ ರೂಟ್ ಹುಡ್ಕಿ ಹುಡ್ಕಿ ಸಾಕಾಯ್ತು. ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಸಕ್ಕತ್ತಾಗಿದ್ದೀರ ಅಂದ್ಕೊಂಡು ನಾನಿವತ್ತು ಒಂದು ಹಿಡನ್ ಪ್ಲೇಸಿಗೆ ಬಂದಿದ್ದೀನಿ. ಇದು ಯಾಣಾಗ್ ಹೋಗೋ ರೋಡಲ್ಲಿ ಈ ಫಾಲ್ಸ್ ಇರುತ್ತೆ. ಒಂದು ಯಾರು ಬರೋದೇ ಇಲ್ಲ ಈ ಫಾಲ್ಸಿಗೆ. ತುಂಬ ಅಂದರೆ ತುಂಬ ಡೀಪ್ ಫಾರೆಸ್ಟಲ್ಲಿ ಬರಬೇಕು ಗುರು. ನೋಡ್ರಿ ಹೆಂಗಿದೆ ಅಂತ. ನಾನು ಇವಾಗ ಅಟ್ ಪ್ರೆಸೆಂಟ್ ಬೆಟ್ಟದ ಮೇಲಿರೋದು. ಇದು ಬೆಟ್ಟದ ಮೇಲೆ ಅಂತ ಗೊತ್ತೇ ಆಗಲ್ಲ. ನೋಡಿ ಹೇಗಿದೆ ಅಂತ ಲೊಕೇಶನ್. ಆಹಾ, ಅಲ್ಲಿ ಏನಿದೆ ಗೊತ್ತಾ ಯಪ್ಪ. ನಾನಿವಾಗ ಆ ಕಡೆ ಎಲ್ಲೋ ಬೆಟ್ಟದ ಮೇಲೆ ಹೋಗ್ಬೇಕು, ಅಲ್ಲಿ ಒಂದು ಲೊಕೇಶನ್ ಇದೆ. ಒಬ್ಬೊಬ್ಬರೇ ಬರೋಕ್ಕೆ ಭಯ ಆಗುತ್ತೆ, ಅಷ್ಟು deep forest. ರೋಡಲ್ಲಿ ಬರ್ತಾ ಫುಲ್ ಸೈಲೆಂಟ್ ಆಗಿರುತ್ತಲ್ಲ, ಒಂದೇನಾದರೂ ಆ ಕಡೆ ಈ ಕಡೆ ಸೌಂಡ್ ಬಂದರೆ ಫುಲ್ ಭಯ ಆಗ್ಬಿಡುತ್ತೆ. ರೋಡ್ ಮೇಲೆಲ್ಲ ಪಾಚಿ ಕಟ್ಟೈತೆ, ಒಂಚೂರು ಟ್ರಾನ್ಸ್ಪೋರ್ಟೇಷನ್ ಯೂಸೇ ಮಾಡಲ್ಲ ಇಲ್ಲಿ. ಹಾಗೆ ನೋಡ್ರಿ, ಈ ಥರ ಲೈಟ್ ಕಂಬ ಇದೆಯಲ್ಲ, ಅಲ್ಲಲ್ಲಿ ವೈಯರ್ ಎಲ್ಲ ಬಿದೋಗಿರುತ್ತೆ. ಹುಷಾರಾಗಿ ಬರ್ಬೇಕು ನೋಡಿ, ಇಲ್ಲಿ ಹೆವಿ ಕರೆಂಟ್ ಇರುತ್ತಲ್ಲ, ಹುಷಾರಾಗಿ ಬರಬೇಕು. ಹಾಗೆ ನಾನು ಬಂದಿರೋದು ರೈನಿ ಸೀಸನಲ್ಲಿ. ಈ ಫಾಲ್ಸ್ ಬರೋ ರೂಟ್ ಅಂತೂ ಕ್ರೇಜಿ ಆಗಿದೆ. ಫಾಲ್ಸ್ಗಿಂತ ಈ ಹೋಗೋ ರೂಟೇ ಮಸ್ತಾಗಿದೆ. ಇನ್ನು ಫಾಲ್ಸ್ ಹೆಂಗಿರ್ಬೇಡ ಗುರು, ಸಕ್ಕದಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದೆ ಹೋಗ್ತಾ ಎಂತೆಂಥ ಲೊಕೇಶನ್ ಐತೆ ನನಗಂತೂ ಗೊತ್ತಿಲ್ಲ. ಮುಂದೆ ಹೋಗ್ತಾ ನಿಮಗೆ ಒಳ್ಳೊಳ್ಳೆ ಲೊಕೇಶನ್ನ ತೋರಿಸ್ಕೊಂಡು ಹೋಗ್ತೀನಿ. ನೋಡೋಣ ಯಾವ ಏನೇನು ಸಿಗುತ್ತೆ ಅಂತ ನೋಡ್ತಾ ಇರೋಣ. ಈ ರೋಡ್ನ ಯಾರು ತುಂಬಾ ಯೂಸ್ ಮಾಡಲ್ಲ, ಹಾಗಾಗಿ ಇಲ್ಲೆಲ್ಲ ಫುಲ್ ಪಾಚಿ ಕಟ್ಬಿಟ್ಟಿದೆ. ಯಾವಾಗ ಒಂದ್ಸತಿ ರೇರ್ ಆಗಿ ಟೂರಿಸ್ಟ್ಗಳು ಬರ್ತಾರೆ, ಯಾಕಂದ್ರೆ ತುಂಬಾ ಹಿಡನ್ ಪ್ಲೇಸು. ಹೋಗೋ ದಾರಿಲಿ ಇದು ಫಸ್ಟ್ ಜರಿ ಸಿಕ್ಕಿರೋದು ನನಗೆ. ನೋಡ್ರಿ, ಇಂಥ ಜರಿಗಳು ಹೋಗ್ತಾ ಎಷ್ಟು ಸಿಗುತ್ತೋ ಗೊತ್ತಿಲ್ಲ ನನಗಂತೂ. ಏನ್ ಗುರು ಇದು ಲೊಕೇಶನ್ನು, ಯಪ್ಪ ಕ್ರೇಜಿ ಗುರು ಇದಂತೂ. ಮುಂದೆ ಇನ್ನೂ ಯಾವ ಲೊಕೇಶನ್ ಸಿಗುತ್ತೆ ನೋಡೋಣ. ನೀನು ಫಾಲ್ಸ್ಗೆ ಹೋಗೇ ಇಲ್ಲ, ಇಲ್ಲೇ ವಿಡಿಯೋ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದೀನಿ. ನೋಡೋಣ ಮುಂದೆ ಯಾವ ಲೊಕೇಶನ್ ಸಿಗುತ್ತೆ ತೋರಿಸ್ತೀನಿ. ಆದ್ರೂ ಈ ತರ deep forest ಅಲ್ಲಿ ಬರ್ಬೇಕಲ್ಲ ಯಪ್ಪ, ಎಷ್ಟು ಭಯ ಆಗುತ್ತೆ ಗೊತ್ತಾ ಒಬ್ರಿಗೇನೆ. ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್ ಆಗಿದೆ, ಮುಂದೆ ಹೇಗಿರುತ್ತೋ ರೋಡ್ ಗೊತ್ತಿಲ್ಲ. ಇಲ್ಲೂ ಫೋರ್ ವೀಲರ್ ಆರಾಮಾಗಿ ಬರುತ್ತೆ ಗುರು. ನೀವೇನೋ ಫೋರ್ ವೀಲರ್ ಬರುತ್ತೆ ಆರಾಮಾಗಿ ಇಲ್ಲೇ ನಿಲ್ಸ್ಬಿಟ್ಬೇಕಾದ್ರೆ 1.5 ಕಿಲೋಮೀಟರ್ ಟ್ರೆಕ್ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ, ಟ್ರೆಕ್ಕಿಂಗ್ ತರನೂ ಇರುತ್ತೆ. ಬನ್ರಿ ಇದತ್ರ ಹೋಗ್ಬಿಟ್ಟು ಸಿಗೋಣ ವಾಟರ್ ಫಾಲ್ಸ್ ಹತ್ರ.
ಒಬ್ನೇ ಎಲ್ಲ ಬರಕ್ಕೆ ಸ್ವಲ್ಪ ರಿಸ್ಕೇ ಇಲ್ಲಿ. ನಾನು ಸ್ವಲ್ಪ ರಿಸ್ಕ್ ತಗೊಂಡ್ ಬಂದಿದ್ದೀನಿ ಅಷ್ಟೇ. ಅಮ್ಮಮ್ಮ ಪಾ ನೋಡ್ರಿ ಹೇಗಿದೆ ಅಂತ. ಇಲ್ಲಿ ಇವಾಗ ನಾನು ದಾಟ್ಕೊಂಡು ಹೋಗ್ಬೇಕು ವಾಟರ್ ಫಾಲ್ಸ್ಗೆ. ಪಾ ಕ್ರೇಜಿ ಗುರು ಇಲ್ಲಂತೂ ಯಪ್ಪ. ಇಲ್ಲಿ ಇನ್ನೂ ಗೂಗಲ್ ಮ್ಯಾಪ್ ಅಲ್ಲಿ ನೋಡಿದಾಗ ಇಲ್ಲಿ ಇನ್ನೂ ಮನೆಗಳೈತೆ. ಇವ್ರು ಹೆಂಗೆ ಇಲ್ಲಿ ಇದಾರೆ ಅಂತಾನೆ ಗೊತ್ತಾಗಲ್ಲ ಗುರು ಯಪ್ಪ. ಹೋಗ್ ಕೇಳೋಣ ಹೆಂಗೆ ನೀವು ಇಲ್ಲಿ ಜೀವನ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು. ಯಪ್ಪ, ಈ ತರ ಫಾರೆಸ್ಟ್ ಅಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಚಿಕ್ಕ ಚಿಕ್ಕದಕ್ಕೂ ಹೋಗ್ಬೇಕು, 20-30 ಕಿಲೋಮೀಟರ್ ಹೊರಗಡೆ ಹೋಗ್ಬೇಕು ಅಂತ ಫಾರೆಸ್ಟ್ ಅಲ್ಲಿ ಅವ್ರೆ. ನೀವು ಒಬ್ಬರೇ ಇದ್ದೀರಲ್ಲ ಇಲ್ಲಿ, ನಿಮಗ್ ಭಯ ಆಗಲ್ವಾ? ರೂಢಿ ಆಗ್ಬಿಟ್ಟಿದೆ.
ರೂಢಿ.
ನಾನಿವಾಗ ಈ ಹಳ್ಳ ದಾಟ್ಕೊಂಡು ಹಂಗೆ ಆ ಒಂದು ದಾರಿ ಬರುತ್ತೆ, ಆ ದಾರಿಯಿಂದ ಹೋಗ್ಬೇಕು.
ಹೌದು.
ಇವರು ಇವಾಗ ಇವ್ರು ಬರಲ್ವಂತೆ, ಲೋಕಲ್ಸ್ ಅವ್ರು ಯಾರು ಬರಲ್ವಂತೆ. ನಮಗೆ ರೂಟ್ ಹೇಳಿದ್ದಾರೆ, ನಾವು ಅವ್ರು ಹೇಳ್ದಂಗೆ ಆ ರೂಟಲ್ಲೇ ಹೋಗ್ತೀವಿ. ನೋಡೋಣ, ಫಾಲ್ಸ್ ಹತ್ರ ಹೋಗ್ಬಿಟ್ಟು ಹೋಗುವಾಗ ಸಿಗ್ತೀನಿ. ಇಲ್ಲಿ ಒಂದೇ ಒಂದು ಮನೆ ಇದೆ, ಒಂದು ಹಳ್ಳ ಬರುತ್ತೆ, ಅದು ದಾಟ್ಕೊಂಡು ಆ ಕಡೆ ಹೋಗ್ಬೇಕು. ಏನಾದರೂ ಬಂದರೆ ಈ ಮನೆಯಿಂದನೇ ಹೋಗ್ಬೇಕು. ಈ ಮನೆಯಿಂದ ಆ ಕಡೆ ಒಂದು ಚಿಕ್ಕ ದಾರಿ ಕಾಣಿಸ್ತಾ ಇದೆಯಲ್ಲ, ಹಂಗಿಂದ ಹೋಗ್ಬೇಕು. ನನ್ನ ಪುಣ್ಯ ಇವತ್ತು ಬಿಸಿಲೈತೆ. ಇವತ್ತು ನನ್ನ ದುರಾದೃಷ್ಟಕ್ಕೆ ಒಂದು ಟೂರಿಸ್ಟು ಬಂದಿಲ್ಲ ಗುರು ಇವತ್ತು. ಇವತ್ತು ಸಂಡೇ ಸಂಡೇ ಬರ್ತಾರೆ ಅಂತ ಇನ್ಫಾರ್ಮೇಶನ್ ಇತ್ತು. ಇದ್ದಿದ್ರೆ ಅವ್ರ ಜೊತೆ ಹೆಂಗಾದ್ರೂ ಹೋಗ್ಬೋದಾಗಿತ್ತು. ಅವ್ರು ಬರಲ್ಲ, ಇದ್ರ ತನಕ ಬರಲ್ಲ, ಫಾಲ್ಸ್ ತನಕ ಬರಲ್ಲ, ಹೆಂಗ್ ದಾಟೋದು ಅಂತ ಹೇಳ್ತಾರೆ. ಅಲ್ಲಿಂದ ಚಿಕ್ಕದೊಂದು ದಾರಿ ಇದೆಯಂತೆ, ಆ ದಾರಿ ಮುಖಾಂತರ ನಾನು ಹೋಗ್ಬೇಕು. ಹಿಂಗ ಹಿಂಗ ಹಿಂಗೋಗಿ ಅದು ದಾಟ್ಕೊಂಡು ಹಂಗೆ ಹೋಗೋದಾ?
ಈ ಹಳ್ಳ ದಾಟಿ ಆಚೆಗೆ ಹೋದ್ಮೇಲೆ ಸೀದಾ ಹೋಗ್ಬೇಕು, ಇದು ದಾಟಬಾರ್ದು.
ಸೀದಾ ಹೋಗ್ಬೇಕು, ಅದು ದಾಟಬಾರ್ದು. ಹಾ, ಅಲ್ಲಿಗೆ ಹೋಗ್ಬೇಕು.
ಹಾ, ಸೀದಾ ಅಲ್ಲೇ ಹೋಗ್ಬೇಕು.
ಮುಂದೆ ಏನಾದರೂ ಗುರುತುಗಂತ ಇಟ್ಟಿದ್ರೆ ಹೆಂಗೆ?
ಇಲ್ಲ.
ಏನು ಇಲ್ಲ, ಒಟ್ನಲ್ಲಿ ಹೋಗ್ತಾ ಇರೋದು ಫಾಲ್ಸ್ ಸೌಂಡ್ ಕೇಳಿಸುತ್ತೆ.
ಹಾ, ಫಾಲ್ಸ್ ಸಿಕ್ಕುವರೆಗೂ ಹೋಗ್ಬೇಕು ಮೇಲೆ.
ಆ ಸೌಂಡ್ ಕೇಳಿಸುತ್ತ ಫಾಲ್ಸ್ದು?
ಹ್ಮ್.
ಇದೇನಿದೆ ಇದನ್ನ ದಾಟ್ಬಿಟ್ರೆ ಅಂತೂ ಅಲ್ಲಿಂದ ಆರಾಮಾಗಿ ಹೋಗ್ಬೋದು. ಹಿಂಗೆ ದಾಟ್ಬೋದಾ? ನಿಮಗೆ ಹೇಳದ್ನಲ್ಲ ನೋಡ್ರಿ, ಏನ್ ಗಾಬರಿ ಆಗುತ್ತೆ ಗೊತ್ತಾ ಗುರು ಇದನ್ನ ನೋಡ್ತಾ ಇದ್ರೆ. ನೋಡ್ರಿ ಯಪ್ಪ, ಹಾವು ಥರನೇ ಇದೆ ಸೇಮು. ಪಾ ಒಂದ್ ನಿಮಿಷ ನೋಡ್ಬಿಟ್ಟು ಶಾಕ್ ಆಗೋಯ್ತು ನನಗಂತೂ. ಗುರು ನೋಡ್ತಾ ಇದೀರಲ್ಲ, ಫುಲ್ಲು deep forest. ಅವ್ರು ಹೇಳಿರೋ ಥರ ನಾನು ಹೋಗ್ತಾ ಇದ್ದೀನಿ. ಇಲ್ಲಿರೋ ಜರಿ ದಾಟ್ಕೊಂಡು ಆ ಕಡೆ ಹೋಗ್ಬಾರ್ದು ಅಂತ ಹೇಳಿದ್ದಾರೆ, ಅದನ್ನ ಮೇಂಟೈನ್ ಮಾಡ್ಬೇಕು ನಾನು ಇವಾಗ. ರೂಟ್ ಅಂತೂ ಗೊತ್ತೇ ಆಗಲ್ಲ ಗುರು. ಇಲ್ಲಿ ನೋಡ್ರಿ ಹೇಗಿದೆ ಅಂತ, ಒಂಚೂರಾದ್ರೂ ಗೊತ್ತಾಗ್ತೈತಾ ರೂಟ್ ಹೆಂಗ್ ಹೋಗ್ಬೇಕು ಅಂತ? ಹಿಂಗಿರೋದು ಬೆಟ್ಟದ ಮೇಲೆ ಹೋಗ್ಬೇಕಂತೆ, ಮಾತಾಡೋಕ್ಕೂ ಆಗ್ತಾ ಇಲ್ಲ ಗುರು. ಫುಲ್ಲು deep forest ಒಳಗಡೆ ಬೇರೆ ಬಂದ್ಬಿಟ್ಟಿದ್ದೀನಿ. ಈ ಕಡೆ ಲೊಕೇಶನ್ಗೆ ಹೋಗ್ಬೇಕು, ಆಗಲ್ಲ ಅಂದ್ರೆ ಮುಚ್ಕೊಂಡು ಮನೆಗೆ ಹೋಗ್ಬೇಕು, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಒಬ್ನೇ ಅಲ್ವಾ, ಅದಕ್ಕೆ ಸ್ವಲ್ಪ ರಿಸ್ಕು.
ಆದ್ರೂ ಪರವಾಗಿಲ್ಲ ಅಂತ ಮುಂದೆ ಹೋಗ್ತಾ ಇರ್ತೀನಿ. ಈ ಥರ ಟ್ರೆಕ್ಕಿಂಗ್ ನಾನು ಇದೇ ಫಸ್ಟ್ ಟೈಮ್ ಲೈಫಲ್ಲಿ ಮಾಡ್ತಾ ಇರೋದು ಗುರು. ಈ ಥರ ಅಡ್ವೆಂಚರು ನನ್ನ ಜೀವನದಲ್ಲೇ ಮಾಡಿಲ್ಲ ಅನ್ಕೊಳ್ರಿ. ಅಲ್ಲಂತೂ ಕೆಳಗಡೆ ಅಂತೂ ಜೀವ ಡಗ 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 ಅಂದ್ಬಿಡ್ತು. 2 ನಿಮಿಷ ನಾನು ಬ್ಲೈಂಡ್ ಆಗೋದೆ, ಯಾಕಂದ್ರೆ ಇದು ರೋಡೇ ಇಲ್ಲ. ಹೆಂಗ್ ಬಂದು ಆಮೇಲೆ ಬರೋದ್ ಬಂದ್ಬಿಟ್ಟು ಆಮೇಲೆ ಹೋಗೋದು ಹೆಂಗೆ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ ಅಲ್ಲೇ. ಅದಕ್ಕೆ ನಾನೇನು ಐಡಿಯಾ ಮಾಡಿದ್ದೀನಿ ಅಂದರೆ, ಹೋಗೋ ದಾರಿಲಿ ಒಂದೊಂದು ಮಾರ್ಕ್ ಮಾಡಿದ್ದೀನಿ, ಆ ಮಾರ್ಕು ನನಗೆ ಹೆಲ್ಪ್ ಮಾಡುತ್ತೆ. ಈ ಥರ ನೀವೇನಾದರೂ ಹಿಡನ್ ಪ್ಲೇಸಿಗೆ ಬಂದರೆ ಈ ಥರ ಏನಾದರೂ ಥಿಂಕ್ ಮಾಡ್ಕೊಂಡು ಬನ್ನಿ. ಒಬ್ಬೊಬ್ಬರೇ ಬಂದಾಗ ಮಾತ್ರ ಈ ಥರ ತುಂಬ ಯೋಚನೆ ಮಾಡ್ಕೊಂಡು ಬರಬೇಕು. ನಾನು ಈ ಬೆಟ್ಟನ ಹತ್ತುತ್ತಾ ಇದ್ದೀನಿ, ಹಂಗೆ ಮಾತಾಡ್ತಾ ಇದ್ದೀನಲ್ಲ, ತುಂಬ ಸುಸ್ತಾಗ್ತಾ ಇದೆ ಗುರು, ಆಗ್ತಾಯಿಲ್ಲ. ಒಟ್ಟಿನಲ್ಲಿ ದಾಟ್ಬಾರ್ದು ಆ ಕಡೆ, ದಾಟಿದ್ರೆ ನಾನು ಬೇರೆ ಬೆಟ್ಟಕ್ಕೆ ಹೋಗಿ ನಿಂತ್ಕೊಬಿಡ್ತೀನಿ. ಅದೊಂದು ಮಾಡ್ದಿರಾ ಆರಾಮಾಗಿ ಹಿಂಗೆ ಹೆಂಗಿದೋ ಹಂಗೆ ನಡ್ಕೊಂಡು ಹೋಗ್ಬೇಕಷ್ಟೆ. ಏನೇನು ಹುಳ ಎಲ್ಲ ಹತ್ತುತ್ತಾ ಇದೆ, ಇನ್ನು ಎಷ್ಟು ದೂರ ಇದೆಯೋ ಗೊತ್ತಿಲ್ಲ. ನೋಡ್ರಿ ಹೇಗಿದೆ ಅಂತ ಫಾರೆಸ್ಟು. ವಾವ್, ಕ್ರೇಜಿ ಅಡ್ವೆಂಚರ್ನ ಇವತ್ತು ನಾನು ಮಾಡ್ತಾ ಇದ್ದೀನಿ ಗುರು. ಇವತ್ತು ನನಗೆ ಖುಷಿ ಬರ್ತಾ ಇದೆ ಫುಲ್ಲು. ಯಾಕಂದ್ರೆ ಈ ಥರ ಕ್ರೇಜಿ ಅಡ್ವೆಂಚರು ಜೀವನದಲ್ಲಿ ಒನ್ ಟೈಮ್ ಆದ್ರೂ ಮಾಡಲೇಬೇಕು. ವಾವ್, ಫಾರೆಸ್ಟ್ ಮಧ್ಯೆ ಹೆಂಗೆ ನಡ್ಕೊಂಡು ಹೋಗೋದು ಇದೆಯಲ್ಲ, ಈ ಥರ ನಿಮಗೆ ಯಾವುದು ದುಡ್ಡು ಏನು ಈ ಥರ ಫೀಲ್ ಕೊಡಲ್ಲ. ನೀವು ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ಲೊಕೇಶನ್ ನೋಡ್ಕೊಂಡು ಹೋಗ್ಬೋದಲ್ಲ, ಅದ್ರಲ್ಲಿ ಇರೋ ಮಜಾ ಇನ್ಯಾವ್ದ್ರಲ್ಲೂ ಇಲ್ಲ ಗುರು. ಭಾರಿಯಾಗಿದೆ ಮಾತ್ರ. ಫಸ್ಟ್ ಹೋಗ್ಬಿಟ್ಟು ಕಾಲಿಗೆ ಡೆಟಾಲ್ ಅಪ್ಲೈ ಮಾಡಬೇಕು, ಇಲ್ಲಾಂದ್ರೆ ಲೀಚಸ್ ಎಲ್ಲ ನಂದು ರಕ್ತ ಎಲ್ಲ ಕುಡ್ಕೊಬಿಡ್ತವೆ. ಇಲ್ಲಿಂದ ಸ್ಟಾರ್ಟ್ ಏನೋ ಲೀಚಸ್ ಅಡ್ಡ, ಲೀಚಸ್ ಏನೋ 2 ಲೀಟರ್ ರಕ್ತ ಕುಡ್ಕೊಂಡಾದ್ರೂ ಹೋಗ್ಬಿಡ್ತವೆ. ಹಾವುಗಳಿದ್ರೆ ಮರು ಜನ್ಮ ಸೃಷ್ಟಿಸ್ಬಿಡುತ್ತೆ ಅಷ್ಟೇ. ಇನ್ನೂ ಇದೆ ಗುರು ಟ್ರೆಕ್ಕಿಂಗು, ಹೇಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವಾಗ. ಇಲ್ಲಿಂದ ಸಖತ್ ಕಷ್ಟ ಆಗ್ಬಿಟ್ಟಿದೆ. ಲೀಚಸ್ ಯಾವುದು ಹತ್ತಿಲ್ಲ, ಗೊತ್ತಾಗಲ್ಲ ಹತ್ತೋದು ಇದು ಬಡ್ಡಿ ಮಗಂದು. ನಾನು ಇಲ್ಲೇ ಡೆಟಾಲ್ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ ರೀ, ಡೆಟಾಲ್ ಅಪ್ಲೈ ಮಾಡ್ಕೊಂಡು ಸಿಗ್ತೀನಿ. ಗೊತ್ತಿಲ್ಲ ಈ ಅಡ್ವೆಂಚರು ಏನಾಗುತ್ತೆ ಅಂತ, ಒಳ್ಳೆ ಎಂಟ್ರಿ ಕೊಡುತ್ತಾ ಇಲ್ಲ ಒಳ್ಳೆ ಇಲ್ಲಿಂದನೇ ಎಕ್ಸಿಟ್ ಕೊಡುತ್ತಾ ಗೊತ್ತಿಲ್ಲ, ಆ ಥರ ಆಗಿದೆ ನನಗೆ ಪರಿಸ್ಥಿತಿ ಇವಾಗ. ನಾನಂತೂ ಲೀಚಸ್ಸು 4-5 ಹತ್ಕೊಬಿಟ್ಟಿತ್ತು ಕಾಲಿಗೆ, ಆ ಡೆಟಾಲ್ ಅಪ್ಲೈ ಮಾಡ್ಕೊಂಡೆ. ಡೆಟಾಲ್ ಅಪ್ಲೈ ಮಾಡ್ಕೊಂಡ್ಮೇಲೆ ಅದೆಲ್ಲ ಬಿಟ್ಟೋಗುತ್ತೆ. ನೀವೇನಾದರೂ ಈ ಥರ ಟ್ರೆಕ್ಕಿಂಗ್ ಏನಾದರೂ ಮಾಡ್ತಾ ಇದ್ರೆ Dettol must and should, Dettol ಅಂತೂ ಇಟ್ಕೊಳ್ಳಿ. ಯಾಕಂದರೆ ಲೀಚಸ್ಗೆ ಅದು ಪಾಯ್ಸನ್ ಇದ್ದಂಗೆ. ಹಾಗೆ ಉಪ್ಪು ಇಟ್ಕೋಬೋದು, ಉಪ್ಪುಕ್ಕಿಂತ ಡೆಟಾಲು ಇನ್ನೂ ಬೆಟರು.
ಇಲ್ಲೆಲ್ಲ ಏನ್ ಯಾಕೆ ನಾನು ಈ ಥರ ಹೋಗ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ವಾ ಹೋಗಕ್ಕೆ ದಾರಿ ಇಲ್ವಲ್ಲ ಗುರು, ಇಲ್ಲಿ ಹೇಗೆ ಹೋಗೋದು? ಇದೇನಾದ್ರೂ ದಾರಿನಾ? ಇದು ದಾರಿ ಆಗಿರೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಯಾರಂದ್ರೆ ಯಾರು ನಡೆದಾಡಿಲ್ಲ ಅಲ್ಲಿ, ನೋಡಿದ್ರೇನೆ ಹೇಳ್ಬಿಡ್ತೀನಿ. ಇಲ್ಲ, ಇಲ್ಲೊಂದು ಸಾಹಸ ಮಾಡೋದೈತೆ. ಈ ದಾರಿನ ಹುಡ್ಕೋದೊಂದು ಸಾಹಸ ಇವಾಗ. ತುಂಬಾ ಅಂದ್ರೆ ತುಂಬಾ ಜಾರ್ತೈತೆ ಗುರು, ಆಗ್ತಲ್ಲ ಗುರು. ಈ ತರ ಲೊಕೇಶನ್ ಬಂದ್ಬಿಟ್ಟು ಈ ತರ ದಾರಿ ಹುಡ್ಕಕ್ ಆಗಿಲ್ಲ ಅಂದ್ರೆ ಯಪ್ಪ ಸಖತ್ ಬೇಜಾರಾಗುತ್ತೆ ಗುರು. ಥು. ಇಲ್ಲಿರೋ ಲೋಕಲ್ಸ್ ಅವರು ಬರಲ್ಲ ಅಂದ್ಬಿಟ್ರು, ಬಂದಿದ್ದಿದ್ರೆ ದಾರಿ ಯಾವ್ದಂತ ಆದ್ರೂ ಗೊತ್ತಾಗ್ತಿತ್ತೇನೋ ಮೋಸ್ಟ್ಲಿ. ಸಿಕ್ಕಾಪಟ್ಟೆ ಕಷ್ಟ ಆಗೈತೆ ದಾರಿ ಹುಡ್ಕೋದು, ಗೊತ್ತೇ ಆಗ್ತಾ ಇಲ್ಲ ಗುರು. ಇಷ್ಟರಲ್ಲಿ ಒಂದ್ ಮನುಷ್ಯರನ್ನ ಯಾರಾದ್ರೂ ಕಳ್ದೋಗಿದ್ರೆ ಹುಡುಕ್ಬಿಡ್ಬೋದಾಗಿತ್ತು, ಈ ವಾಟರ್ ಫಾಲ್ಸ್ನ ಹುಡ್ಕಕ್ಕಾಗ್ತಲ್ಲ. ಈ ಫಾರೆಸ್ಟ್ ನೋಡ್ರೆ ಅಂತೂ ಭಯ ಆಗ್ತೈತೆ. ಎಲ್ಲಿ ಜೋರಾಗಿ ಮಳೆ ಬಂದು ಅಲ್ಲೊಂದು ಹಳ್ಳ ಇದೆ, ಆ ಹಳ್ಳನ್ ದಾಟ್ಕೊಂಡು ಹೋಗ್ಬೇಕು. ಹಳ್ಳ ಜೋರಾಗಿ ಮಳೆ ಬಂದ್ರೆ ಆ ಹಳ್ಳನೂ ಕ್ಲೋಸ್ ಆಗ್ಬಿಡುತ್ತೆ. ಆಮೇಲೆ ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗಲ್ಲ. ಆಮೇಲೆ ಒಂಟಿ ಪಿಸಾಚಿ ತರ ನಾನು ಇಲ್ಲೇ ಇರ್ಬೇಕಾಗುತ್ತೆ ಗುರು. ಫೈನಲ್ ಆಗಿ ರೂಟ್ ಹುಡ್ಕಿ ಹುಡ್ಕಿ ಸಾಕಾಯ್ತು. ಅರ್ಧ ದಾರಿಗೆ ಆ ಫಾಲ್ಸ್ ಸೌಂಡ್ ಕೇಳಿಸುತ್ತಲ್ಲ, ಆ ಫಾಲ್ಸ್ ಸೌಂಡ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅದ್ ಹೆಂಗಿದೆಯೋ ಹಂಗೆ ಬಂದಿದ್ದೀನಿ. ಅರ್ಧ ದಾರಿಗೆ ಬಂದಿದ್ದೀನಿ. ಕುತ್ಕೊಂಡಿದ್ರೆ ಕೆಲಸ ಆಗಲ್ಲ. ನಾನು ಆದಷ್ಟು ನನ್ನ ಟ್ರೈನ ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ. ನನ್ನ ಪ್ರಕಾರ ಫಾಲ್ಸ್ ಸಿಗ್ಬೋದು, ಯಾಕಂದ್ರೆ ಅಷ್ಟು ಫೋರ್ಸಾಗಿ ಹರಿತಾ ಇದೆ ನೀರು. ನೀರು ಫೋರ್ಸಾಗಿ ಹರಿತಾ ಇರೋದು ಮೋಸ್ಟ್ಲಿ ಫಾಲ್ಸ್ ಇಂದಾನೆ ಬರ್ತಾ ಇದೆ ಅಂತ. ಒಂದ್ ಕಡೆ ನೀರ್ ಫೋರ್ಸಾಗಿ ಹರಿತಾ ಇತ್ತು, ಅದನ್ನ ಹುಡ್ಕೊಂಡು ಹೋದ್ರೆ ಅಲ್ಲಿ ಫುಲ್ ಕ್ಲೋಸ್ ಆಗ್ಬಿಟ್ಟಿದೆ ಗುರು. ಏನ್ ಮಾಡಿದ್ರು ಹೋಗಕ್ಕಾಗಲ್ಲ, ಅಲ್ಲಿ ಫುಲ್ ಮರ, ಹೆಂಗೆ ಮಾಡಿದ್ರು ಹೋಗಕ್ಕಾಗಲ್ಲ. ಅದು ವಾಪಸ್ ಬಂದೆ ಅಲ್ಲಿಂದ, ಮತ್ತೆ ಇನ್ನೊಂದ್ ಡೈರೆಕ್ಷನ್ ಇನ್ನೊಂದ್ ಜರಿ ಬರ್ತಾಯಿತ್ತು. ಆ ಜರಿನ ಹುಡ್ಕು ಇವಾಗ ಅರ್ಧಕ್ಕೆ ಬಂದಿದ್ದೀನಿ. ಆ ಜರಿಯಿಂದ ನೋಡ್ರಿ ಲೀಚಸ್ಗಳು ಹೆಂಗಿದೆ ಅಂತ. ಅಜ್ಜಿ ಕಚ್ತಾವೆ ಇವಾಗ, ಕುತ್ಕೊಂಡ್ಲೇಬಾರ್ದು ಗುರು, ಲೀಚಸ್ಗಳು ಅಟ್ಯಾಕ್ ಮಾಡ್ತವೆ. ಸರಿ ಇರ್ರಿ, ಕುತ್ಕೊಂಡಿದ್ರೆ ಕೆಲ್ಸ ಆಗಲ್ಲ. ನಾನು ಹೋಗ್ತೀನಿ, ಏನಾದ್ರು ಮಾಡೋಣ. ನೋಡ್ರಿ ಆ ನೀರ್ ಹೆಂಗ್ ಹರಿತಾ ಇದೆ, ಹಾಗೆ ಹೋಗ್ತೀನಿ. ಅಲ್ಲೋದ್ರೆ ನನ್ಗೇನಾದ್ರೂ ಕ್ಲೂ ಸಿಗುತ್ತೆ, ಪಕ್ಕಾ ಸಿಗುತ್ತೆ 100%. ಅದಕ್ಕೆ ನಾನೊಂದು ಇವಾಗ ಪ್ಲಾನ್ ಮಾಡಿದ್ದೀನಿ. ಈ ಪ್ಲಾನ್ ಏನಾದ್ರು ವರ್ಕೌಟ್ ಆದ್ರೆ ಓಕೆ, ಇಲ್ಲ ಅಂದ್ರೆ ಬೇಜಾರೇ ಮಾಡ್ಕೊಬಿಡ್ರಿ, ನಿಮಗೆ ಫಾಲ್ಸ್ ತೋರ್ಸಕ್ಕಾಗಲ್ಲ. ಇಷ್ಟು ದೂರ ಕಷ್ಟಪಟ್ಟು ಬಂದಿರೋದು ವೇಸ್ಟ್ ಆಗೋಗುತ್ತೆ. ನನಗೂ ಆದಷ್ಟು ನಾನು ಕಾಡೊಳಗಡೆ ಸುತ್ತಾ ಇದ್ದೀನಿ, ನನಗೂ ಸಿಗ್ತಾ ಇಲ್ಲ ಗುರು, ಸುಸ್ತಾಗೋಯ್ತು ಮಾತ್ರ. ಫುಲ್ ಎನರ್ಜಿ ತಗೊಂಡು ಈ ಫಾಲ್ಸ್ನ ಕಂಡು ಹಿಡ್ದಿರ ಅಂತೂ ಬಿಡಲ್ಲ ಗುರು ಮಾತ್ರ.
ನನ್ನ ಕೈಲಂತೂ ಈ ವಾಟರ್ ಫಾಲ್ಸ್ ನೋಡಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ನಾನಂತೂ ಫುಲ್ deep forest ಒಳಗಡೆ ಬಂದ್ಬಿಟ್ಟಿದೀನಿ. ಹಂಗೆ ಬಂದು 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 ಈ ಹಿಡನ್ ಫಾಲ್ಸ್ ನ ನೋಡೇ ಬಿಟ್ಟೆ ಗುರು. ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ 3 ಅವರಿಂದ ದಟ್ಟವಾದ ಕಾಡಲ್ಲೇ ಓಡಾಡಿರೋದು, ಎಲ್ಲೂ ಏನು ಇಲ್ಲ, ಒಬ್ರು ಇಲ್ಲ ಗುರು, ಒಬ್ಬನೂ ಇಲ್ಲ ಇಲ್ಲಿ. ಅಪ್ಪ ಎಷ್ಟು ಸಖತ್ ಭಯ ಆಯ್ತು ಅಂದ್ರೆ ಈ ತರ ಹಿಡನ್ ಫಾಲ್ಸ್ ನ ಎಕ್ಸ್ಪ್ಲೋರ್ ಮಾಡಕ್ಕಂತೂ ಗಟ್ಸ್ಬೇಕು ನಿಜ. ತುಂಬಾ ಜನ ಕನ್ನಡ ಯೂಟ್ಯೂಬರ್ಸ್ ಎಲ್ಲ ಇಂಥ ಹಿಡನ್ ಪ್ಲೇಸಸ್ ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾರೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವ್ರಿಗೆ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇಂಥ ಪ್ಲೇಸಸ್ ನ ಹುಡ್ಕೋದು, ಭಯಂಕರ ಕಷ್ಟ ಗುರು. ನಾನಂತೂ ತುಂಬಾ ಕಷ್ಟಪಟ್ಟು ನೀರಲ್ಲೆಲ್ಲ ಬಿದ್ದು ಎದ್ದು ಫುಲ್ ನೆಂದೋಗ್ಬಿಟ್ಟಿದೀನಿ. ಅಷ್ಟು ಕಷ್ಟ ಪಟ್ಕೊಂಡು ಇವಾಗ ನನ್ ಮುಂದೆ ಇದೆ ಆ hidden waterfalls. ಗುರು ಏನೈತೆ ಗುರು ವಾಟರ್ ಫಾಲ್ಸ್, ಆಹಾಹಾ. ನಾನ್ ಹೋಗಿದ್ದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮರ, ಅಲ್ಲೋಗಿ ನಿಂತ್ಕೊಂಡು ವಾಟರ್ ಫಾಲ್ಸ್ ವ್ಯೂನ ನಿಮಗ್ ತೋರ್ಸಿದೀನಿ. ಮಾತ್ರ ಕ್ರೇಜಿ ಆಗಿದೆ ವಾಟರ್ ಫಾಲ್ಸ್. ವಾವ್, ಸೈಕ್ ಅಂದ್ರೆ ಸೈಕು ಗುರು. ಈ ತರ ವಾಟರ್ ಫಾಲ್ಸ್ ನಾನು ನಿಜ ಇಲ್ಲಿ ತನಕ ಟ್ರಾವೆಲ್ ಮಾಡ್ತಾ ಇದೀನಲ್ಲ, ಈ ತರ ವಾಟರ್ ಫಾಲ್ಸ್ ನ ನಾನು ನೋಡೇ ಇಲ್ಲ ಗುರು. ಅದು ಇಂಥ deep forest ಅಲ್ಲಂತೂ, ಅದು ಒಬ್ನೇ ಇಂಥ ಅಡ್ವೆಂಚರು ಮಾಡಿಲ್ಲ. ಕ್ರೇಜಿ ಅಡ್ವೆಂಚರ್. ಇವತ್ತಂತೂ ಯಾರ್ ಮಕ ನೋಡಿದ್ನೋ ಏನೋ, ಅದು ಅರ್ಧ ಭಯನೂ ಆಯ್ತು, ಅರ್ಧ ಖುಷಿನೂ ಆಗ್ತದೆ. ಇಂಥ ವಾಟರ್ ಫಾಲ್ಸ್ ನೋಡಿದ ತಕ್ಷಣ ಬಂದಿದ್ದೆಲ್ಲ ಮರ್ತೋಗ್ಬಿಡ್ತು. ಅಂದ್ರೆ ಆ ಕಡೆ ಬೆಟ್ಟ ಇದೆ, ಈ ಕಡೆನೂ ಬೆಟ್ಟ ಇದೆ, ಸೆಂಟ್ರಲ್ ನೀರ್ ಬರ್ತಾ ಇರೋದು ಇದು. ಇನ್ನೊಂದ್ಸತಿ ನೋಡೋಣ ಇರ್ರಿ. ವಾವ್, ಕ್ರೇಜಿ ಅಲ್ಲ? ಈ ತರ ವಾಟರ್ ಫಾಲ್ಸ್ ಗಳನ್ನ ಆದಷ್ಟು ಹುಡುಕ್ತಾ ಇರ್ತೀನಿ ಗುರು. ಆದಷ್ಟು ನಿಮ್ ಸಪೋರ್ಟ್ ಇರ್ಬೇಕು. ನೋಡ್ರಿ, ಈ ತರ ನಿಂತ್ಕೊಳ್ಳೋಕೂ ಆಗಲ್ಲ ಇಲ್ಲಿ. ಫಸ್ಟ್ ನಾನು ಅಲ್ಲಿ ಫುಲ್ ಡೀಪ್ ಇದೆಯಲ್ಲ, ಅಲ್ಲಿ ಡೀಪ್ ಇಂದ ಬಂದಿರೋದು, ಕಲ್ಮೇಲ್ ಕಲ್ಮೇಲ್ ಹತ್ಕೊಂಡು ಇಲ್ಲಿ ಬರಕ್ಕೆ ನಿಮ್ಗೆ ಕಾಲ್ದಾರಿ ಗಿಲ್ದಾರಿ ಏನು ಇರಲ್ಲ. ಈ ತರ ನೀರ್ ಹರಿಯುತ್ತಲ್ಲ, ಅದ್ರ ಮೇಲೆ ಬರ್ಬೇಕು ನೀವು. ತುಂಬಾ ರಿಸ್ಕು ಇದ್ರ ಮೇಲೆ ಬರೋದು. ಆದ್ರೆ ಬಂದ್ರೆ ಮಾತ್ರ ಇಂಥ ಸ್ವರ್ಗಗೆ ಬಂದು ಎಂಟ್ರಿ ಕೊಟ್ಬಿಟ್ಟು ಹೋಗ್ಬೋದು. ಇನ್ನೊಂದ್ ಏನಂದ್ರೆ, ನಾನು 9:30ಗೆ ಅಲ್ಲಿಂದ ಬಿಟ್ಟಿದ್ದು. ನೋಡಿ ಇವಾಗ ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ.
12:51 ಆಗಿದೆ ಗುರು ಟೈಮು, 9:30. ಹಂಗಂದ್ರೆ 3 ಅವರ್ಗಿಂತ ಮೇಲೆ ನಾನು ವಾಟರ್ ಫಾಲ್ಸ್ ನ ಹುಡ್ಕೊಂಡ್ ಬಂದಿರೋದು. ಯಪ್ಪ, ಇಲ್ಲಿ ಬರಕ್ಕೆ ಅವ್ರು ಹೇಳಿದ್ರು ಹಾಫ್ ಅನ್ ಅವರ್ ಇಲ್ಲ ಮುಕ್ಕಾಲ್ ಅವರ್ ಸಾಕು ಅಂತ. ಮುಕ್ಕಾಲ್ ಅವರ್ ಕರೆಕ್ಟಾಗಿ ದಾರಿ ಗೊತ್ತಿದ್ರೆ ಮುಕ್ಕಾಲ್ ಅವರ್ ಅಲ್ಲಿ ಬರ್ಬೋದು. ಈ ತರ ಹುಡ್ಕೊಂಡ್ ಬಂದ್ರೆ 3 ಅವರ್ ಆಗುತ್ತೆ. 3 ಅವರ್ ಇಂದ ಕಾಡಲ್ಲೇ ಇದ್ದೀನಿ. ಈ ತರ ಏನಾದ್ರು ಅಡ್ವೆಂಚರ್ ಮಾಡ್ಬೇಕಂದ್ರೆ DM ಮಾಡಿ, ಸಿಗೋಣ, ಒಟ್ಟಿಗೆ ಮಾಡೋಣ. ಹಾಗೆ ಈ ತರ ಹಿಡನ್ ಪ್ಲೇಸಸ್ ಇದ್ರೆ ನಂಗೆ DM ಮಾಡ್ರಿ, miss ಮಾಡ್ಲೇಬೇಡ್ರಿ. ಹಾಗೆ ನನ್ ಚಪ್ಲಿನೂ ಕೆಳಗಡೆ ಬಿಟ್ಬಿಟ್ಟಿದೀನಿ, ಮೇಲ್ ಹತ್ತಕ್ಕಾಗಲ್ಲ ಅನ್ಬಿಟ್ಟು. ಇಲ್ಲಿ ಸೌಂಡು ಗುರ್ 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 ಅಂತ ಕೇಳಿಸ್ತಾ ಇರುತ್ತೆ. ನಾನು ಮಾತಾಡೋದು ನಿಮ್ಗೆ ಕ್ಲಾರಿಟಿಯಾಗಿ ಕೇಳಿಸ್ತಾ ಇರಲ್ಲ, ಅದಕ್ಕೆ ಹೋಗ್ತಾ ಅಲ್ಲಿ ಮಾತಾಡ್ತೀನಿ, ಬನ್ನಿ ಸಿಗೋಣ. ಗುರು ಫೈನಲ್ ಆಗಿ ಯಪ್ಪ ವಾಟರ್ ಫಾಲ್ಸ್ಗೆ ಹೋಗಿ ಹೊರಗಡೆ ಬಂದೆ. ಬರುವಾಗ ಎಲ್ಲೂ ವಿಡಿಯೋನೇ ಮಾಡಿಲ್ಲ, ಯಾಕಂದ್ರೆ ಹೋಗೋ ರೂಟೇ ಮರ್ತೋಗ್ಬಿಟ್ಟಿತ್ತು. ಎಂಟ್ರಿ ಪಾಯಿಂಟ್ ಅವಾಗಲೇ ಬಂದಿದ್ನಲ್ಲ, ಅಲ್ಲಿಗೆ ಬಂದು ನಿಂತಿದ್ದೀನಿ. ಯಪ್ಪ ಯಪ್ಪ ಏನ್ ಫಾರೆಸ್ಟ್ ಗೊತ್ತಾ ಅನ್ಸ್ಬಿಟ್ಟಿದೆ ಮಾತ್ರ. ನರ್ಕ ನೋಡ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ಹೋಗಿದ್ದು ಇದಕ್ಕೆ ವಾಟರ್ ಫಾಲ್ಸ್ ಅಂತೂ ಸಿಕ್ತು. ವಾಟರ್ ಫಾಲ್ಸ್ ಬಿಡ್ರಿ, ನಾನು ಹೋಗಿದ್ದು ಎಷ್ಟು ಕಷ್ಟಪಟ್ಕೊಂಡು ಹೋಗಿದ್ದೆ. ನನ್ನ ಜೊತೆ ಯಾರಾದರೂ ಬಂದಿದ್ರೆ ವಾಪಸ್ ಹೋಗೋಣ ಅಂತ ವಾಪಸ್ ಅವ್ರು ಹೋಗ್ಬಿಡ್ತಾಯಿದ್ರು. ಆ ಥರ ಸಿಚುವೇಶನಲ್ಲಿದ್ದೆ ನಾನು. ಈಗ ಸುಮ್ಮನೆ ಏನೋ ಹೇಳ್ತವನೆ ಅಂತ ಅನ್ಕೋಬೋದು, ಆದರೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡ್ರಿ ಗೊತ್ತಾಗುತ್ತೆ. ಫಾಲ್ಸ್ ಎಲ್ಲ ಅಲ್ಲಿರೋ ದಾರಿನೇ ಡೇಂಜರಸ್ಸು. ನಾನು ನಿಜ ಅವರು ಹೇಳಿದ್ರಲ್ಲ, ಇಲ್ಲಿ ತನಕ ಒಬ್ಬೊಬ್ರೆ ಯಾರು ಹೋಗಿಲ್ವಂತಲ್ಲಿ. ಒಬ್ಬೊಬ್ಬರೇ ಅಂದರೆ ಇಲ್ಲಿ ಲೋಕಲ್ಸ್ ಅವ್ರು ಹೋಗ್ತಾರೆ, ಬೇರೆ ಕಡೆಯಿಂದ ಬಂದವರು ಒಬ್ಬೊಬ್ಬರೇ ಹೋಗಲ್ವಂತೆ. ಅದಕ್ಕೆ ನಂಗೆ ಬುಕ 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 ಅಂದಿದ್ದು. ನೋಡ್ರಿ, ಇಂಥ ಒಳ್ಳೆ ಜಾಗದಲ್ಲಿ ಒಂದೇ ಒಂದು ಮನೆ ಐತೆ, ಮುಗೀತು. ಹಾಂ ಪಾ, ರೂಟೇ ಗೊತ್ತಾಗಲ್ಲ ಅಲ್ಲಿ, ರೂಟ್ ಕಂಡಿಡ್ಕೊಂಡು ಹೋಗೋದೇ ಕಷ್ಟ.
ಹೋಗಿ ಮುಟ್ಟಿದ್ರಿ ಅಲ್ಲ?
ಹಾಂ, ಹೋಗಿ ಫೋಟೋ ಎಲ್ಲ ತಗೊಂಬಂದೆ.
ಸಿಕ್ಕಾಪಟ್ಟೆ ದೂರ ಆಗ್ತದೆ ಅಲ್ಲಿ.
ಸಿಕ್ಕಾಪಟ್ಟೆ ದೂರ ಐತೆ, ನೀವು ಬರ್ದೇ ಒಳ್ಳೇದು, ಆಗಲ್ಲ ಅಲ್ಲಿ ಅಪ್ಪ ಹತ್ತಕ್ಕೆ.
ಹಾಂ ಹಾಂ.
ಆಯ್ತು ಸರಿ, ಬರೋದಾ? ಆಗಲ್ಲ ಗುರು, ಮಾತ್ರ ಸಖತ್ ಅಡ್ವೆಂಚರ್ಸ್ ಮಾಡ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ಈ ಥರ ಅಡ್ವೆಂಚರ್ಸು ಅವಾಗ ಅವಾಗ ಮಾಡ್ತಾ ಇರಬೇಕು, ಇಲ್ಲಾಂದರೆ ಲೈಫಲ್ಲಿ ಕ್ರೇಜ್ ಇರಲ್ಲ. ಹಾಗೆ Instagram DM ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗೆ ಫೇಸ್ಬುಕ್ಕಲ್ಲಾದರೂ ಓಕೆ. ಸಿಗೋಣ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಾತಾವರಣ ಬಿಟ್ಟೋಗೋಕ್ಕೂ ನನಗೂ ಇಷ್ಟ ಆಗ್ತಾಯಿಲ್ಲ, ಆದರೆ ಏನು ಮಾಡೋಣ, ಮನೆಗೆ ಹೋಗ್ಬೇಕು. ಆದರೆ ಅಂತೂ ಅಪ್ಪ ಎಷ್ಟು ಹೇಳಿದ್ರು ಕಮ್ಮಿನೇ ಗುರು. ನೀವೇನಾದರೂ ಅಡ್ವೆಂಚರ್ಸ್ ಈ ಥರ ಅಡ್ವೆಂಚರ್ ಮಾಡಿದಾಗ ನಿಮ್ಗೆ ಅನಿಸ್ತಾ ಇತ್ತು, ಅಪ್ಪ ಸಕ್ಕತ್ತಾಗಿತ್ತು ಮಾತ್ರ. ಈ ಥರ ಒಂದು ಅಡ್ವೆಂಚರ್ನ ನಾನು ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಆಗಲ್ಲ. ನೆಕ್ಸ್ಟ್ ಈ ಥರ ಅಡ್ವೆಂಚರ್ಸ್ ಮಾಡೋಣ. ಇನ್ನೂ ಬೇರೆ ಕಡೆ ಯಾವ್ದಾದ್ರು ಲೊಕೇಶನ್ ಇದ್ದರೆ ಹೇಳ್ರಿ, ಈ ಥರ ಅಡ್ವೆಂಚರ್ಸ್ ಮಾಡ್ತಾ ಇರೋಣ. ಅಲ್ಲಿ ತನಕ take care, tata, bye bye from Yana.